ಒಂದು ನಿಮಿಷ.
ನಾವು ಲಾಸ್ಟ್ ಟೈಮ್ ಅನೌನ್ಸ್ ಮಾಡಿದಂಗೆ ಆರು ಪಿಕ್ಚರಲ್ಲಿ ಫಸ್ಟ್ ಪಿಕ್ಚರ್ ಸ್ಕ್ರಿಪ್ಟ್, ಇವತ್ತು ಎರಡು ಪಿಕ್ಚರ್ ಸ್ಕ್ರಿಪ್ಟ್ ಅನೌನ್ಸ್ ಮಾಡ್ತಾ ಇದ್ವಿ. ಒಂದು ಮಾನಸ ಅವ್ರದ್ದು ಡೆಬ್ಯೂ ಫಿಲಿಮು, ಫಸ್ಟ್ ಡೈರೆಕ್ಟರ್ ಆಗಿ ಇವ್ರದ್ದು ಪಿಕ್ಚರ್ ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ವಿ. ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಎರಡನೇದು ನಮ್ಮ ವರ್ಮ ಅವ್ರದ್ದು, ಅವ್ರದ್ದೊಂದು ಸ್ಕ್ರಿಪ್ಟ್ ರೆಡಿ ಆಗಿದೆ. ಸೊ ಅದು ಸ್ಕ್ರಿಪ್ಟ್ ಪೂಜೆ, ಎರಡು ಪಿಕ್ಚರ್ ಪೂಜೆ ಮಾಡಿದ್ವಿ.
ಓಕೆ ಸರ್, ಈ 15 ದಿನ ಅಥವಾ 20 ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ಮಿಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡ್ಬಿಟ್ಟು ಐದು ಸಿನಿಮಾಗಳನ್ನ ಅನೌನ್ಸ್ ಮಾಡ್ತೀರಾ. ಸೊ ಐದು ಸಿನಿಮಾ ನೋಡಿದಾಗ ನೋಡಿದಂತಹ ಆಡಿಯನ್ಸ್ಗಾಗಿರ್ಬೋದು, ಎಲ್ರಿಗೂ ಅನ್ಸ್ಬಿದ್ದು ಈ ಪ್ರೊಡಕ್ಷನ್ ಹೌಸ್ ಹೊಸಬರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿನಲ್ಲಿ ಇವತ್ತು ಮಾನಸ ಅನ್ನೋರ್ನ ನಿಮ್ಮ ಪ್ರೊಡಕ್ಷನ್ ಹೌಸ್ ಇಂದ ಮೊದಲನಾಗಿ ಲಾಂಚ್ ಮಾಡ್ತಿದ್ರ. ಹೇಗೆ ಅನಿಸ್ತಾ ಇದೆ? ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಕೊಡುಗೆ ಕೊಡಬೇಕು ಅಂತ ಅನ್ಸಿದ್ದು?
ಯಾಕಂದ್ರೆ ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು, ದುಡಿದಿದ್ದು, ನಮ್ಮ ಮಿಸಸ್ ಕರ್ನಾಟಕದಲ್ಲಿ ರೆಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾ ಗೆದ್ದಿದ್ದು. ಅದಕ್ಕೋಸ್ಕರ ಮಿಸಸ್ ನಾವು ಯೋಚನೆ ಮಾಡಿದ್ವಿ, ಬೆಂಗಳೂರಿಗೆ ಏನಾದ್ರು ಕರ್ನಾಟಕ ಏನಾದ್ರು ಕೊಡುಗೆ ಇರಬೇಕು, ಕೊಡಬೇಕು ಅಂತ. ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ, ಹೊಸ ಆಕ್ಟರ್ಸ್ಗೆ, ಎಲ್ಲರಿಗೂ ಒಂದು ಅವಕಾಶ ನಮ್ಮ ಸಂಸ್ಥೆಯಿಂದ ಆಗ್ಬೇಕಂತ
ಸೈಲೆನ್ಸ್.
ಅಂತ ಹೇಳ್ಬಿಟ್ಟು ನಾನು ಫ್ಲೈಟ್
ಉದ್ದೇಶದಲ್ಲಿ ಫಸ್ಟ್ movie ನಾವು ಮಾನಸ ಅವರಿಂದ ಡೆಬ್ಯೂ ಡೈರೆಕ್ಷನ್ ಆಗಿ ಲಾಂಚ್ ಮಾಡ್ತಾ ಇದ್ದೀವಿ.
ಫೋನ್.
ಸೊ ನಿಮ್ಮ ಪ್ರೊಡಕ್ಷನ್ ಇಂಟೆನ್ಷನ್ ಏನು?
ಎಲ್ಲರಿಗೆ ಕನ್ನಡದಲ್ಲಿ, ಕನ್ನಡದವರಿಗೆ ಜಾಸ್ತಿ ಅವಕಾಶ ಕೊಡಬೇಕು, ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು, ಕಂಟೆಂಟ್ movie ಬರಬೇಕು. ಇಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ.
ಸೈಲೆನ್ಸ್.
ಈ ಅವಕಾಶ ಸಿಕ್ಕಲಿಕ್ಕೆ ಅದಕ್ಕೋಸ್ಕರ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಇದು ಹೊಸ ಆಕ್ಟರ್ಸ್ಗೆ ಆಗಲಿ, ಎಲ್ಲರಿಗೂ ಡೆಬ್ಯೂ, ಎಲ್ಲರಿಗೂ ಒಂದು ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಸೊ ಈ ಒಂದು ಪ್ರೊಡಕ್ಷನ್ ಹೌಸ್ ಇಂದ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ಸದ್ಯಕ್ಕೆ ಮೊನ್ನೆ ಆರು ಪಿಕ್ಚರ್ ಅನೌನ್ಸ್ ಮಾಡಿದ್ವಿ. ಈಗ ನೀವೇ ನೋಡ್ತಾ ಇರ್ತೀರಿ ಎಷ್ಟು ಮಾಡ್ತೀವಿ ಅಂತ.
Okay, all the best sir.
ಅದಕ್ಕೆ ಲೆಕ್ಕ ಇರಲ್ಲ.
So ನಿಮ್ಮಿಂದ ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಹೊಸ ಪ್ರತಿಭೆಗಳು ತಿಂಗಳಿಗೆ ಒಂದೊಂದು ಸಿಗ್ತಾ ಇಲ್ಲ ಅಂತ ನಾವು ಕೂಡ ಆಶಿಸ್ತೇವೆ.
ತಿಂಗಳಿಗೆ ಒಂದು ಕಮ್ಮಿ ಅನ್ಕೊಂತೀನಿ.
Super, thank you sir, thank you.
Thank you, thank you.